ರಸ್ತೆ ನಿರ್ಮಾಣದ ವೇಳೆ ರೈತರು ಜಾಗ ಬಿಟ್ಟುಕೊಟ್ಟು ಗ್ರಾಮಸ್ಥರು ಸಹಕಾರ ನೀಡಿದರೆ ಗುಣಮಟ್ಟದ ರಸ್ತೆ ನಿರ್ಮಾಣ ಸಾಧ್ಯ ಎಂದು ಶಾಸಕ ಸಿಎಚ್ ಬಾಲಕೃಷ್ಣ ಹೇಳಿದರು. ತಾಲೂಕಿನ ಕಸಬಾ ಹೋಬಳಿ ಅಡಗೂರು ಗ್ರಾಮದಲ್ಲಿ ಡಿ ಕಾಳೇನಹಳ್ಳಿ ಮಂಚಿಕಟ್ಟಿಯಿಂದ ಸಂಪರ್ಕ ಕಲ್ಪಿಸುವ 800 ಮೀಟರ್ ರಸ್ತೆ ಕಾಮಗಾರಿಗೆ ಭಾನುವಾರ ಗುದ್ದಲಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಈ ರಸ್ತೆ ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆಯಾಗಿ ನಿರ್ಮಾಣಗೊಳ್ಳಲಿದೆ ಎಂದು ತಿಳಿಸಿದರು. ಅಡಗೂರು ಗ್ರಾಮ ಪಟ್ಟಣದಿಂದ 3 ಕಿಲೋಮೀಟರ್ ದೂರದಲ್ಲಿದ್ದು, ಈ ಭಾಗಕ್ಕೆ ಈಗಾಗಲೇ ಭಾಗಶಃ ರಸ್ತೆ ನಿರ್ಮಾಣವಾಗಿದೆ ಎಂದರು. ಮಂಚಿಕಟ್ಟಿಯಿಂದ ಯಾಚೇನಹಳ್ಳಿ ಅಡಗೂರು ತಿರುವಿನವರೆಗೆ ಉಳಿದ ರಸ್ತೆ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ಹೇಳಿದರು. ಈ ಪ್ರದೇಶದಲ್ಲಿ ತೇವಾಂಶ ಹೆಚ್ಚಿರುವ ಕಾರಣ ಡಾಂಬಾರು ರಸ್ತೆ ಉಳಿಯುವುದಿಲ್ಲ ಎಂದು ವಿವರಿಸಿದರು. ಆದ್ದರಿಂದ 4 ಮೀಟರ್ ಅಗಲ, 8 ಇಂಚು ದಪ್ಪದ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ ಆದ್ಯತೆ ನೀಡಲಾಗಿದೆ ಎಂದರು. ರಸ್ತೆ ನಿರ್ಮಾಣದ ವೇಳೆ ಡಿ ಕಾಳೇನಹಳ್ಳಿ ಹಾಗೂ ಯಾಚೇನಹಳ್ಳಿ ಗ್ರಾಮಸ್ಥರು ಪರಸ್ಪರ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಈ ಗ್ರಾಮಗಳು ತಮ್ಮ ರಾಜಕೀಯ ಜೀವನದ ಆರಂಭದಿಂದಲೂ ಬೆಂಬಲ ನೀಡಿದ ಗ್ರಾಮಗಳಾಗಿವೆ ಎಂದು ಸ್ಮರಿಸಿದರು. ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ವರದಿ ಮಂಜುನಾಥ್. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
ಶಾಲ್ ಒಬ್ರಿಗೆ ಹಾಕೋಣ, ಆರು ಒಬ್ರಿಗೆ ಹಾಕೋಣ. ಬಾ ನಾಗಣ್ಣ.
ಅಣ್ಣ
ಚಂದ್ರಣ್ಣ ಬಲ್ರಿ.
ಅಣ್ಣನ ಕೊಂಚ ಕೊಡ ಸ್ಪೀಡ್ ಇಲ್ಲಿ.
ಒಬ್ರಿಗೆ ಆರ, ಒಬ್ರಿಗೆ ಶಾಲ್ ಕೊಡಿ.
ಇವ್ರಿಗೊಂದು ಆಯ್ ಕೊಡೋಣ ತೆಗಿ.
ನೀಟಾಗಿ ಬಗ್ಗ ಹೊಡೆದ್ಬಿಟ್ಟು ಒಂದು ಕಡೆ 3.5, ಅದಕ್ಕೆ ಇನ್ನು ಅರ್ಧ ಜೊತೆ ಎಕ್ಸ್ಟ್ರಾನೇ ಮಾಡಕ್ಕೆ ಅದನ್ನು ಬಗೆಹರಿಸಿ ನೀವು.
ಬಾಯ್ ಮುಚ್ಚ ಸುಮ್ಮನೆ ಆಯ್ತಲ್ಲ, ಮಾಡ್ತಾರೆ. ನಾವ್ ಹೇಳ್ರಿ ಕೇಳ್ತಾರಲ್ಲ, ಒಳ್ಳೇದ್ ಒಳಗೋರ ಎಲ್ಲ ದರಿದ್ರ.
ಆರೆ ತಾಳು, ಆರೆ.
ಹೆಂಗ್ ಬತ್ತೆ ಈಗ ಬಿಸಿಲು ಬಂದಿದ್ದಕ್ಕೆ.
ಮೂರು ಸಲ ಮಾಡೆ. ಕಾಳಿನಲ್ಲಿ ನೀನು ಮಾಡು. ಈ ಸಲ
ಈಗ ಗುದ್ಲಿಡಿ ಹೆಂಗೆ ಆಗೋಯ್ತು ಈಗ.
ಶಿವಣ್ಣರು ಬನ್ರಿ, ಹಿರಿಯರ ಶಿವಣ್ಣರ ಕೈ
ಬರೋಣ ಬರೋಣ ಇಲ್ಲಿ.
ನಗಣ
ಹಂಗೆ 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 ಹೋಗಿ, ಹಂಗೆ ಹೋಗಿ, ಆ ಕಡೆಯಿಂದ ಆ ಕಡೆಯಿಂದ.
ಬಾಬಾ, ನೀನು ಒಂಚೂರು ಕೈ ಹಿಡಿ ಬಾ.
ಹಾ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ. ಇಲ್ಲಿ ಕಡೆ.
ಒಂದ್ ಸ್ವಲ್ಪ ತಡೆಯ, ಶಾಲ ಹಾಕಿದ್ರೆ ಹಿಂಗ್ ಬನ್ನಿ. ಓಕೆನಾ? ಆ ಕಡೆಗೆ ಇಟ್ಕೊಳ್ಳ ಮೊದಲು.
ಹಾಂ, ಹಾಕ್ ನಾಳೆ ಹಾಕ್ಬಿಡು.
ಅಡಗೂರಿನಿಂದ ಅದು ಆಮೇಲೆ ಹಾಕ್ತೀವಿ. ಅಡಗೂರು ಸಂಪರ್ಕ ರಸ್ತೆಯಿಂದ ನಮ್ಮ ಡಿ ಕಾಳೆನಲ್ಲಿ ಮಂಚಿಕಟ್ಟೆಗೆ ಹೋಗ್ತಕ್ಕಂಥ ಒಂದು ರಸ್ತೆಗೆ ಇವತ್ತು ಕಾಂಕ್ರೀಟ್ ರಸ್ತೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಸುಮಾರು ಇಲ್ಲಿಗೆ ಒಂದು 750 ಮೀಟ್ರ್ ಬರ್ತದೆ ಇಲ್ಲಿ, ಅಲ್ಲಿಂದ ಇಲ್ಲಿಗೆ ಮಾಡಿರ್ತಕ್ಕಂಥ ಜಾಗ ಬಿಟ್ಟು. ಅದ್ರ ಜೊತೆ ಈ ಕಡೆಗೆ ಒಂದು 50 ಮೀಟ್ರ್, ಈ ಕಡೆಗೆ 50 ಮೀಟ್ರ್, ಇದನ್ನು ಕೂಡ ಅನುಸರಣೆ ಮಾಡಿ ಮಾಡ್ತೀವಿ. ಹಿಂದೆ 2 ಬಾರಿ ನಾನು ಫಸ್ಟು ಜಿಲ್ಲಾ ಪಂಚಾಯತ್ ಮೆಂಬರ್ ಆದಾಗ PMGSYನಲ್ಲಿ ಒಂದು ಸಲ ಮಾಡಿದೆ, ಇನ್ನೊಂದು ಸಲ ಮಾಡಿದೆ. ಇಲ್ಲೇನಾಗಿದೆ, ಡ್ರೈನೇಜನ್ನು ಮುಚ್ಚಿಬಿಟ್ಟು ಟಾರ್ ರೋಡು ಆಗಲ್ಲ. ಆ ಕಾರಣದಿಂದ ಕಾಂಕ್ರೀಟ್ ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ಸ್ಥಳೀಯ ಎಲ್ಲ ನಮ್ಮ ಅಡಗೂರು ಗ್ರಾಮದ ಎಲ್ಲ ನಮ್ಮ ಯಜಮಾನರುಗಳು, ಅಡಗೂರು ಗ್ರಾಮದ ಹಾಲಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ನಮ್ಮ ಸೊಸೈಟಿ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳು, ಎಲ್ಲ ನಮ್ಮ ಡಿ ಕಾಳನಹಳ್ಳಿ ಗ್ರಾಮದ ಎಲ್ಲ ನಮ್ಮ ಮುಖಂಡರುಗಳು, ಯಾಚೇನಹಳ್ಳಿ ಅಡಗೂರು ಗ್ರಾಮದ ಎಲ್ಲರೂ ಮುಖಂಡರುಗಳು ಕೂಡ ಸೇರಿದ್ದೇವೆ. ಈ ರಸ್ತೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಸ್ಥಳೀಯರ ಸಹಕಾರವೂ ಕೂಡ ಮುಖ್ಯ. ಇದು ಅಡಗೂರು ಇರ್ಬೋದು, ಡಿ ಕಾಳನಹಳ್ಳಿ ಬೇರೆ ಅಲ್ಲ, ಎಲ್ಲ ಒಂದೇ ಅನ್ನೋ ಭಾವನೆಯಲ್ಲಿ ನೀವು ದಯಮಾಡಿ ರಸ್ತೆ ಮಾಡಿಸ್ಕೋಬೇಕಾದ್ರೆ, ಒಂದು ಉತ್ತಮ ರಸ್ತೆ ನಿರ್ಮಾಣ ಆಗಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು. ಈ ರಸ್ತೆ ನಿರ್ವಿಘ್ನವಾಗಿ ಒಂದು ನಿರ್ಮಾಣ ಆಗಲಿ, ನೆರವೇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ. ಯಾಕೆಂದರೆ ಅದು ಎತ್ತರ ಆಗ್ಬಿಟ್ರೆ ಪುನಃ ಅದಕ್ಕೆ 2 ಮೀಟ್ರ್ ಮುನ್ನೋಡಿಬೇಕಾಯ್ತದೆ.
ಇಲ್ಲಿ ಬಾಲಣ್ಣರ್ದು ಒಂದು ಸರ್ಕಲ್ ಮಾಡೋಣ ಅಂತ ಮಾಡಿದ್ವಿ, ಮಾಡ್ಬೇಕು.
ಅಲ್ಲ,
ಒಂದು ಸರ್ಕಲ್ ಮಾಡ್ಬಿಡಿ.
8 ಇಂಚಷ್ಟು ಕೂಡ ಮಾಡಿಸ್ಕೊಡ್ತೀನಿ, ಆಗ್ಬೋದಲ್ಲ?
ಬೋರ್ಡ್ ಹಾಕ್ಸ್ರೆ ಬಿಡಿ, ಒಂದು ಲಾಸ್ಟ್ ಅಂತ ಸರ್ಕಲ್ ಮಾಡಕ್ ಮಾಡ್ಬೋದಾ ಅಂತ.
ಆಮೇಲೆ ಜೋರು ಎಮ್ ಸ್ಯಾಂಡ್ ಮಾತ್ರ ಕ್ವಾಲಿಟಿ ಇರುತ್ತೆ. ಅದು ಯಾಕೆಂದ್ರೆ ಎಮ್ ಸ್ಯಾಂಡ್ ಒಂಚೂರು ಚೆನ್ನಾಗಿಲ್ಲ ಹೋಗ್ಬಿಟ್ರೆ ಸಿಮೆಂಟ್ ಹಾಕಿದ್ರು ಸರಿಯಾಗಲ್ಲ.
ಅದು ನಾವು ಮಾಡೋದು, ಇವ್ರಿಗೆ ಕೇಳಿ ಮಾಡಂಗಿಲ್ಲ.
ಹುಷಾರಿಲ್ವಾ?
ಅಲ್ಲ ಅಲ್ಲ, ಅವ್ರ ಒಪಿನಿಯನ್ ಕೊಟ್ರೆ ಹಣ ಇದು ಒಂದು ಸರ್ಕಲ್ ಮಾಡಿ ನಿಮ್ಮ ಬೋರ್ಡ್
ಅವ್ರ ಒಪಿನಿಯನ್ ಮಾಡೋಣ. ಹೇಳ್ತಾ ಇರೋದು
ಅದು ಆಮೇಲೆ ಮಾಡೋಣ, ರೋಡ್ ಆಗ ಶಂಭು
ಅಲ್ಲ ಅಲ್ಲ ಹೇಳಿದ್ದು
ಬೋರ್ಡ್ ಉದ್ಘಾಟನೆ ಮಾಡ್ಬೇಕಾದ್ರೆ ಹಾಕ್ಸಿದ್ರ.
ಬರೋಣ ಎಲ್ಲ.
ಅಲ್ಲ.
ತಾಳಪ್ಪ, ಗಾಡಿ ತಗೋ.